ಚಾಮರಾಜನಗರದ ಅರಣ್ಯ ವ್ಯಾಪ್ತಿನಲ್ಲಿ ಐದು ಹುಲಿಗಳು ಸಾವನ್ನಪ್ಪಿರುವಂತಹ ಘಟನೆ ಈಗ ರಾಜ್ಯದಾದ್ಯಂತ ಭಾರೀ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂತಹದ್ದು. ವಿಷಪ್ರಾಶನದಿಂದ ಹುಲಿಗಳ ಸಾವನ್ನ ಸಾವಾಗಿದೆ ಅನ್ನುವಂತಹದ್ದು ಈಗ ಇರುವಂಥ ಕೂಡ ಆರೋಪ. ಈ ಕುರಿತು ಮಾತಾಡಲಿಕ್ಕೆ ನಿವೃತ್ತ ಹಿರಿಯ ಅರಣ್ಯಾಧಿಕಾರಿಯಾದಂಥ ಪೂವೆಯವ್ರನ್ನೊಟ್ಟಿಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಒಂದು ರೀತಿಯಲ್ಲಿ ಆ ಹುಲಿ ಅನ್ನ ಸಂರಕ್ಷಣೆ ಮಾಡಬೇಕು ಅಂತ ದೇಶದಾದ್ಯಂತ ಆ ಒಂದು ಅಭಿಯಾನಗಳನ್ನು ನಡೆಸುವಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ, ಅದರಲ್ಲೂ ನಮ್ಮ ಚಾಮರಾಜನ ಭಾಗ ಭಾಗದಲ್ಲಿ ಐದು ಹುಲಿಗಳ ಸಾವು ಸಾಕಷ್ಟು ದೊಡ್ಡ ಲಾಸ್ ಅನ್ಸಲ್ವ ಸರ್?
ಹೌದು, ಇದು ಇದು ತುಂಬ ನಷ್ಟ. ಇದು ಸರ್ಕಾರಕ್ಕೆ ಮಾತ್ರ ಅಲ್ಲ, ಇದು ಎಲ್ಲ ಸಾರ್ವಜನಿಕರಿಗೂ ನಮ್ಮ ಎಲ್ಲ ಜನತೆಗೂ ಇದು ತುಂಬ ಬೇಜಾರದ ಸಂಗತಿ. ಇದು ತುಂಬ ನಷ್ಟ. ಸೊ ಇದ್ರ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಬೇಕಾಗಿತ್ತು. ಅವರು ಯಾರು ಮಾಡಿದ್ದಾರೆ, ಅವರು ತುಂಬ ಒಂದು ದುಡುಕಿ ಇದು ಇದೊಂದು ಕೆಲಸ ಮಾಡಿದ್ದಾರೆ. ಇದು ಅವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ವಿಷಪ್ರಾಶನದಿಂದ ಈ ರೀತಿಯ ಸಾವಾಗಿದೆ ಅನ್ನುವಂಥ ಆರೋಪಗಳು ಕೂಡ ಇದೆ. ಒಂದಷ್ಟು ದನ ಗಾಯಿಗಳನ್ನು ವಶಕ್ಕೂ ಕೂಡ ಪಡ್ಕೊಂಡಿದ್ದಾರೆ ಸರ್. ಇದು ಒಪ್ಪುವಂಥದ್ದ ಅಂತ?
ಈಗ ಮೇಲ್ನೋಟಕ್ಕೆ ಒಂದು ಈಗ ನಾಲ್ಕು ಐದು ಹುಲಿಗಳು ಒಂದೇ ಸಾರಿ ಸಾಯಬೇಕು ಅಂದರೆ ವಿಷಪ್ರಾಶನ ಅಲ್ಲದೆ ಬೇರೆ ಯಾವ ಈ ಕಾರಣದಿಂದಲೂ ಸತ್ತಿರೋ ಚಾನ್ಸಸ್ ಇಲ್ಲ. ಯಾಕಂದರೆ ಬೇರೆ ಎಕ್ಸ್ಟರ್ನಲ್ ಇಂಜುರೀಸು ಏನೂ ಇಲ್ಲ ಬೇರೆ ಥರದಲ್ಲಿ, ಅಥವಾ ಏನೋ ಗುಂಡು ಗಿಂಡು ಹೊಡೆದು ಅಥವಾ ಏನಾದ್ರು ಮಾಡಿದ್ದಾರೆ ಅಂತ ಆ ಥರದ್ದು ಏನಿಲ್ಲ. ಮೋಸ್ಟ್ಲಿ ಇದು ಪಾಯ್ಸನಿಂದ ಆಗಿರ್ಬೋದು ಅಂತೇಳಿ ನನ್ನ ಅಭಿಪ್ರಾಯ.
ಸರ್, ಈಗ ಅಲ್ಲಿ ಹುಲಿ ಸತ್ತಂಥ ಜಾಗದಲ್ಲಿ ಆ ಹಸುವಿನ ಕಳೆ ಬರಹ ಕೂಡ ಪತ್ತೆ ಆಗಿರ್ತಕ್ಕಂತಹದ್ದು, ಅದು ಅದಕ್ಕೆ ಪಾಯ್ಸನಿಂಗ್ ಮಾಡಿರ್ಬೋದಾ ಸರ್?
ಅದೇ ಹುಸಿ ಹಸುವಿನ ಕಳೆಬರ ಪತ್ತೆ ಆದರೆ ಅದು ಯಾರ್ದು ಹಸು ಅಂತೇಳಿ ಪತ್ತೆ ಮಾಡಿಬಿಟ್ಟು ಆ ಓನರ್ ಮೇಲೆ ಮೋಸ್ಟ್ಲಿ ಕ್ರಮ ತಗೋಬೋದು ಅಂತ ಕಾಣುತ್ತೆ ಇಲಾಖೆಯವರು. ಪ್ರೊಸೀಜರ್ ಅದೇ ಥರ ಇದೆ, ಅದೇ ಕ ಅದಕ್ಕೆ ಕಳೆಬರಕ್ಕೆ ಹಾಕಿರ್ಬೋದು ಅಂತ. ಈಗ ಅದ್ರ ಸ್ಯಾಂಪಲ್ಸ್ ಕಳಿಸಿದ್ದಾರೆ ಅಲ್ವಾ, ಡಿ ಎನ್ ಇದಕ್ಕೆ ಟೆಸ್ಟಿಗೆ ಕಳಿಸಿದ್ದಾರೆ, ಫೋರೆನ್ಸಿಕ್ ಕಳಿಸಿದ್ದಾರೆ. ರಿಪೋರ್ಟ್ ಬಂದಾಗ ಗೊತ್ತಾಗುತ್ತೆ.
ಸರ್, ಸಾಮಾನ್ಯವಾಗಿ ಹುಲಿಯ ನೇಚರ್ ಹೇಗಿರುತ್ತೆ ಸರ್? ಯಾಕಂದರೆ ಒಂದು ಸಾರಿ ಬೇಟೆಯಾಡಿದ ಪ್ರಾಣಿಯನ್ನು ಮತ್ತೆ ಬಂದು ತಿನ್ನುವಂಥದ್ದು ಇರುತ್ತಾ ಅದರದ್ದು ನೇಚರ್ನಲ್ಲಿ ಅಂತ?
ಹುಲಿ ಒಂದು ಪ್ರಾದೇಶಿಕ ಪ್ರಾಣಿ, ಅದು ಅದರದ್ದೇ ಆದ ಒಂದು ಬೌಂಡ್ರಿ ಇರ್ತದೆ. ಅದಕ್ಕೆ ಆ ಬೌಂಡ್ರಿ ಬಿಟ್ಟು ಹೊರಗಡೆ ಹೋಗಲ್ಲ. ಆ ಬೌಂಡ್ರಿ ಒಳಗಡೆ ಬೇರೆ ಹುಲಿಗಳು ಬಂದರೆ ಅದು ಫೈಟ್ ಮಾಡ್ತದೆ. ಸೊ ಅದರಿಂದ ಅದು ಯಾವ ಬೌಂಡ್ರಿಲಿದೆ ಅದರಲ್ಲಿ ಅದು ತನ್ನ ತನಗೆ ಬೇಕಾದ ಆಹಾರನ ಅದು ಪಡ್ಕೊಳ್ಬೇಕಾಗ್ತದೆ. ಸೊ ಹಂಗಿರ್ಬೇಕಾದ್ರೆ ಇದು ತನ್ನ ಮರಿಗಳಿಗೆ ಸಾಕಷ್ಟು ಐದು ದೊಡ್ಡ ನಾಲ್ಕು ದೊಡ್ಡ ಮರಿಗಳಿದ್ದರಿಂದ ಸಾಕಷ್ಟು ಆಹಾರ ಬೇಕಾಗ್ತದೆ. ಅದಕ್ಕೆ ವಾರಕ್ಕೆ ಒಂದು ಎರಡು ಮೂರು ಪ್ರಾಣಿಗಳು ಬೇಕಾಗ್ತದೆ. ಸೊ ಅದರಿಂದ ಅದು ಸ್ವಲ್ಪ ಈ ದನ ಕರುಗಳು ಅಂದರೆ ಸ್ವಲ್ಪ ಈಸಿ ಪ್ರೇ ಅಂತ ಹೇಳ್ಬೋದು. ಸ್ವಲ್ಪ ಬೇರೆ ಪ್ರಾಣಿಗಳಿಗೆ, ಕಾಡು ಪ್ರಾಣಿಗಳಿಗೆ ಜಿಂಕೆ ಕಡುವಿಗೆ ಕಂಪೇರ್ ಮಾಡಿದ್ರೆ ಇದನ್ನು ಹಿಡಿಯೋದು ಸ್ವಲ್ಪ ಸುಲಭ ಅಂತೇಳಿ ನಮಗೆ ಎಲ್ಲರಿಗೂ ಗೊತ್ತಿರೋ ಸಂಗತಿ. ಸೊ ಅದರಿಂದ ಈಸಿ ಪ್ರೇಗೆ ಹೋಗಿದೆ ಅದು. ಸೊ ಅದನ್ನು ತಿಂದು ಅರ್ಧ ಬಿಟ್ಟಿದೆ, ಅದನ್ನು ಮೋಸ್ಟ್ಲಿ ಪಾಯ್ಸನ್ ಮಾಡಿರ್ಬೋದು.
ಸರ್, ಈಗ ಈ ಈ ರೀತಿಯ ಕೇಸ್ಗಳು ನಿಮ್ಮ ಒಂದು ಅವಧಿನಲ್ಲಿ ಬೇರೆ ಯಾವುದಾದ್ರೂ ವಿಷಪ್ರಾಶನದ ಕೇಸ್ಗಳು ಇತ್ತಾ ಸರ್ ಈ ಭಾಗದಲ್ಲಿ?
ಈ ಭಾಗದಲ್ಲಿ ಬಂಡೀಪುರದಲ್ಲೂ ಸಾಕಷ್ಟು ಆಗಿದೆ. ಬಟ್ ಗುಂಡ್ಲುಪೇಟೆಯಲ್ಲಿ ಇದ್ದಾಗ ನನ್ನ ಎರಡು ಚಿರತೆಗಳು ಪಾಯ್ಸನ್ ಆಗಿತ್ತು ಚಿರತೆ ಮರಿಗಳು. ಆ್ಯಕ್ಚುಲಿ ತುಂಬ ಇಲ್ಲ, ಒಂದು ಆರು ತಿಂಗಳು ಏಳು ತಿಂಗಳು ಚಿರತೆ ಮರಿಗಳು, ಒಂದು ಕಪ್ಪು ಚಿರತೆ, ಇನ್ನೊಂದು ಮಾಮೂಲಿ ಚಿರತೆ, ಎರಡು ಮರಿಗಳು ಪಾಯ್ಸನ್ ಆಗಿ ಸತ್ತಿದ್ದು. ಅದನ್ನು ನಾವು ಕೇಸ್ ಮಾಡಿ ಪ್ರೊಸೀಜರಲ್ಲಿ ಫಾಲೋ ಮಾಡಿ ಕೋರ್ಟಿಗೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದ್ವಿ. ಕೋರ್ಟಲ್ಲಿ ಹಿಯರಿಂಗ್ ನಡೀತಾ ಇದೆ. ಮುಂದೆ ಯಾವ ಥರ ಕಾನೂನು ಕ್ರಮ ಏನಾಗುತ್ತೆ ನೋಡೋಣ.
ಸರ್, ಹೇಳಿ ಕೇಳಿ ಹುಲಿ ನಮ್ಮ ರಾಷ್ಟ್ರೀಯ ಪ್ರಾಣಿ ಸರ್. ಐದು ಹುಲಿಗಳು ಸಾವನ್ನಪ್ಪಿರ್ತಕ್ಕಂಥದ್ದು ವಿಷಪ್ರಾಶನದಿಂದ ಎಷ್ಟು ಮಟ್ಟದ ಶಿಕ್ಷೆ ಆಗ್ಬೋದು ಸರ್?
ಈಗ ಹುಲಿ ನಮ್ಮ ರಾಷ್ಟ್ರೀಯ ಪ್ರಾಣಿ. ಹುಲಿಗೆ ಒಂದು ಪ್ರಾಣಿಯಿಂದ ಕೊಂದ್ರೂ ಸಾವೇ ಒಂದೇ ಶಿಕ್ಷೆ, ಐದು ಐದು ಹುಲಿಯಿಂದ ಕೊಂದ್ರು ಒಂದೇ ಶಿಕ್ಷೆ. ಸೊ ಅವರು ಈ ಪ್ರೊಸೀಜರ್ ಪ್ರಕಾರ ಇಲಾಖೆಯವರು ಕಾನೂನು ಕ್ರಮ ತಗೊಂಡು ಕಂಪ್ಲೇಂಟ್ ಫೈಲ್ ಮಾಡ್ತಾರೆ, ಮತ್ತು ಕೋರ್ಟಲ್ಲಿ ಹಿಯರಿಂಗ್ ಆಗುತ್ತೆ. ಎಲ್ಲ ಆದಮೇಲೆ ಜಡ್ಜ್ಮೆಂಟ್ ಬರಬೇಕು. ಜಡ್ಜ್ಮೆಂಟಲ್ಲಿ ಅವ್ರು ಏನಾದ್ರು ತಪ್ಪಿತಸ್ಥರು ಅಂತ ಕಂಡು ಬಂದರೆ ಅವ್ರಿಗೆ ಏಳು ವರ್ಷದವರೆಗೂ ಶಿಕ್ಷೆ ಆಗುತ್ತೆ.
ಈ ಇದು ಈ ರೀತಿಯ ಪ್ರಕರಣಗಳನ್ನ ತಡೀಲಿಕ್ಕಾಗಿ ಏನಾದ್ರು ಮತ್ತಷ್ಟು ಕಾನೂನುಗಳನ್ನ ಕಠಿಣ ಮಾಡಬೇಕಾ ಸರ್?
ಕಾನೂನು ಅಂತಂದರೆ ಈಗ ಕಾನೂನುಗಳು, ಕಠಿಣ ಕಾನೂನುಗಳು ಸಾಕಷ್ಟಿದ್ದಾವೆ. ಈಗ ಕಾನೂನನ್ನ ಪಾಲನೆ ಮಾಡಬೇಕಷ್ಟೇ ನಮ್ಮ ಜನಗಳು. ಕಾಡಿಗೆ ಅವರು ದನ ಬಿಡು ಬಿಡಬಾರ್ದು ಅಂತೇಳಿ ಕಾನೂನು ಇದ್ದಾಗ ಕಾಡಿಗೆ ದನ ಬಿಟ್ಟಿದ್ದು ದೊಡ್ಡ ತಪ್ಪು. ಸೊ ಅದನ್ನು ಕಾನೂನನ್ನ ಪಾಲನೆ ಮಾಡಿದರೆ ಇದು ದನಗಳು ಸಾಯಿಸಲಿಲ್ಲ, ಸಾಯ್ ಸಾಯಿಸ್ತಾ ಇರಲಿಲ್ಲ, ಇವರು ಪಾಯ್ಸನ್ ಮಾಡ್ತಾ ಇರಲಿಲ್ಲ. ಜನಗಳು ಕಾನೂನನ್ನ ಪಾ ಇರೋ ಕಾನೂನನ್ನ ಚೆನ್ನಾಗಿ ಪಾಲನೆ ಮಾಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಫೊರೆನ್ಸಿಕ್ ಲ್ಯಾಬ್ಗೆ ಒಂದಷ್ಟು ರಿಪೋರ್ಟ್ಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಅದು ಎಷ್ಟು ದಿನ ಆಗ್ಬೋದು ಸರ್ ಕೈ ತಲುಪೋದಕ್ಕೆ ರಿಪೋರ್ಟು, ಮತ್ತು ಸೂಕ್ತ ಕಾರಣ ಗೊತ್ತಾಗೋದಕ್ಕೆ ಈ ಒಂದು ಪ್ರಕರಣದಲ್ಲಿ ಎಷ್ಟು ದಿನ ಆಗ್ಬೋದು?
ಅಲ್ಲ, ಈಗ ಫೋರೆನ್ಸಿಕ್ ರಿಪೋರ್ಟ್ ಬಂದ ತಕ್ಷಣ ನಮ್ಗೆ ಗೊತ್ತಾಗ್ಬಿಡ್ತದೆ ಇದು ಪಾಯ್ಸನಿಂಗ್ ಅಂತೇಳಿ. ಪಾಯ್ಸನಿಂಗ್ ಅಂತಂದ್ರೆ ಯಾರು ಮಾಡಿದ್ದಾರೆ ಅಂತ ಹೇಳೋದನ್ನ ಕಂಡುಹಿಡಿಯೋದು ಇಲಾಖೆ ಕೆಲಸ. ಇನ್ನು ಇನ್ವೆಸ್ಟಿಗೇಷನ್ ಮಾಡಬೇಕು.
ಎಷ್ಟು ದಿನ ಆಗ್ಬೋದು ಸರ್
ಇನ್ವೆಸ್ಟಿಗೇಷನ್ ಎಷ್ಟು ದಿವಸ ಆಗ್ತದೆ ಅಂತ ನಾವು ಹೇಳೋಕ್ಕಾಗಲ್ಲ.
ಅಲ್ಲ, ಫೊರೆನ್ಸಿಕ್ ರಿಪೋರ್ಟ್ ಬರುವಂತ.
ರಿಪೋರ್ಟ್ ಒಂದು ವಾರದಲ್ಲಿ ಒಂದು ಹತ್ತು ದಿವಸದೊಳಗಡೆ ಬರ್ತದೆ, ಬರ್ಬೋದು. ಫಾಲೋ ಅಪ್ ಮಾಡಿದ್ರೆ ಬರ್ತದೆ, ಖಂಡಿತ ಬರ್ತದೆ.
Thank you sir.
Thank you.
Yes, ಇದಿಷ್ಟು ಹಿರಣ್ಯ ಹಿರಿಯ ಅರಣ್ಯಾಧಿಕಾರಿಗಳಾದಂತಹ ನಿವೃತ್ತ ಡಿ ಸಿ ಎಫ್ ಕೂಡ ಆಗಿದ್ದಂತಹ ಪೂವಯ್ಯರವರ ಮಾತಾಗಿರ್ತಕ್ಕಂತಹದ್ದು. ಐದು ಹುಲಿಗಳ ಸಾವು ಏನಾಗಿದೆ, ಇದು ನಮ್ಮ ದೇಶಕ್ಕೆ ತುಂಬಲಾರದಂತಹ ನಷ್ಟ ಆಗಿರ್ತಕ್ಕಂತಹದ್ದು. ಕಾನೂನಿನಲ್ಲಿ ಸಾಕಷ್ಟು ಹಂಗೇರಿ ಓಕೆ. ಇದಿಷ್ಟು ಹಿರಿಯ ಅರಣ್ಯಾಧಿಕಾರಿ ನಿವೃತ್ತ ಡಿ ಸಿ ಎಫ್ ಪೂವಯ್ಯರವರ ಮಾತಾಗಿರ್ತಕ್ಕಂತಹದ್ದು. ಐದು ಹುಲಿಗಳ ಸಾವು ಏನಾಗಿದೆ, ಇದು ಸಾಕಷ್ಟು ದೊಡ್ಡ ಲಾಸ್ ಆಗಿರ್ತಕ್ಕಂತಹದ್ದು. ಆ ಇವರಿಗೆ ಕಠಿಣವಾದಂತಹ ಕ್ರಮ, ಕಾನೂನು ಕ್ರಮ ಕೂಡ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒತ್ತಾಯವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಸಂದೀಪ್ ಕುಮಾರ್, Ashwaveega News, ಮೈಸೂರು.